ನೀವು ನೋಡ್ತೀರಾ prajasri News. ನಾನು ಸೈಫಲ್ ಮುಲೂಕ್ ಡಾಂಗೆ.
ತಾವು ಕೂಡ ಶ್ರಮ ವಹಿಸಿದ್ರಿ. ಎಲ್ಲೋ ಒಂದ್ ಕಡೆ ಎಲ್ಲಿ ಮಿಸ್ಟೇಕ್ ಆಯ್ತು ಅಂತ ಅನ್ಬೋದು.
ಇವಾಗ ಜಸ್ಟ್ ರಿಸಲ್ಟ್ ಬಂದ್ರೆ ನಾವೆಲ್ಲ ಕೂಡ ಎಲ್ಲ ಹಿರಿಯ ನಾಯಕರು ಒಟ್ಟಿಗೆ ಮತ್ತೆ ನಮ್ಮ ಎಲ್ಲ ಕಾರ್ಯಕರ್ತರ ಒಟ್ಟಿಗೆ ನಾವು ಸಮಾಲೋಚನೆಯನ್ನ ಮಾಡಿ ಡೆಫಿನೆಟ್ಲಿ ಈ ಒಂದು ಎಲ್ಲಿ ನಮ್ಮಲ್ಲಿ ಕೊರತೆಗಳಿದೆ ಇದರ ಬಗ್ಗೆ ಇನ್ನು ಆತ್ಮ ಚಿಂತನೆಯನ್ನ ಮಾಡಿ, ಚಿಂತನ ಮಂಥನವನ್ನ ಮಾಡಿ ಇನ್ನು ಮುಂದಿನ ಕಾರ್ಯಕ್ರಮಗಳಲ್ಲಿ, ಮುಂದಿನ ಚುನಾವಣೆಗಳಲ್ಲಿ ಇದಕ್ಕಿಂತ ಒಳ್ಳೆ ಪ್ರದರ್ಶನ ಮಾಡುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು.
ಗಜಕೇಸರಿ ಯೋಗ ಯಾಕೋ ಅದೃಷ್ಟ ಕೈ ಹಿಡಿಲಿಲ್ಲ ಅಂತ ಯೋಗ.
ಸರ್, ನನಗೆ ಗೆಲ್ತೀನೋ ಬಿಡ್ತೀನೋ ಅದಕ್ಕೆ ಅದಕ್ಕಿಂತಲೂ ಹೆಚ್ಚಾಗಿ ಲಕ್ಷಾಂತರ ಮತದಾರರು, ಮಹಿಳೆಯರು, ಯುವಕರು ನನ್ನನ್ನ ಬೆಂಬಲಿಸಿದ್ದಾರೆ. ಅದೇ ನನಗೆ ಎಲ್ಲರಿಗಿಂತ ದೊಡ್ಡ ಯೋಗ ಅಂತ ನಾನು ನಂಬಿದ್ದೀನಿ.
ಪಕ್ಷದ ಕೆಲವು ನಾಯಕರು ಕೆಲವೊಂದ್ ಕಡೆ ಗೌಪ್ಯವಾಗಿ ವಿರೋಧ ಮಾಡಿದ್ರು ಅಥವಾ ಇಂಥವು ಏನಾದರೂ ನಡೀತಾ?
ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ ಸರ್. ಹಂಡ್ರೆಡ್ ಪರ್ಸೆಂಟ್ ಶೂರ್ ನಮ್ಮ.